karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಲ್ಯಾಂಡ್ ಗ್ರಾಂಟ್ ಇವತ್ತು ಒಂದು ಎಕರೆ ಲ್ಯಾಂಡ್ ಮಾಡಿಸ್ಕೊಳಕ್ ಹೋದ್ರೆ ನಿಮಗೆ ಎಷ್ಟು ಕೋಟಿ ಲಕ್ಷ ಕೊಟ್ಟು ಆಗೋದಿಲ್ಲ. ಕೋಟ್ಯಾಂತರ ರೂಪಾಯಿ ಇವತ್ತು ಬೆಲೆ ಬರ್ತದೆ. ಸಾವಿರಾರು ಎಕರೆ ಮಾಡ್ಕೊಟ್ಟಾರು, ಯಾರು ನೂರು ರೂಪಾಯಿ ನಿರೀಕ್ಷೆ ಮಾಡಿಲ್ಲ. ಯಾವ್ರು ಯಾವ ಪಕ್ಷದವ್ರಾಗ್ಬೋದು, ಇವತ್ತೆಲ್ಲ ನೆನ್ಕೋತಾರೆ ಹಳ್ಳಿಗಳಲ್ಲಿ. ಅವತ್ತು ಮನೆ ಊರೂರ್ಗೆ ಹೋಗಿ ನೋಡ್ಕೊಂಡು ಇವ್ರು ಅನ್ಬೋದಿಲ್ಲ ಇಲ್ವಾ ಅಂತೇಳಿ ಒಂದ್ ಪ್ರತಿಯೊಬ್ಬ ಒಂದ್ ಎಕರೆ ಎರಡು ಎಕರೆ ಗ್ರಾಂಟ್ ಮಾಡ್ಕೊಟ್ರು. ಇವಾಗ ಅದ್ರ ಬೆಲೆ ಎಷ್ಟಾಗಿದೆ ಅಂದ್ರೆ ಕೋಟಿ ಕಮ್ಮಿ ಯಾವ್ದು ಇಲ್ಲ. ಇವತ್ತು ಏನಾದ್ರು ಹತ್ತೈದು ವರ್ಷದಿಂದ ನೀವೇನಾದ್ರೂ ನೋಡಿದ್ದೀರಾ? ಇವತ್ತು ಅಲ್ಲಿದ್ದಾರೆ ಸರ್, ನಾನು ಅವತ್ತು ಚೀಟಿ ಕಟ್ಟಿದೆ, ದುಡ್ಡು ಕಟ್ಟಿದ್ದೆ, ನಾನು ಗ್ರಾಂಟ್ ಮಾಡ್ಕೊಡಿ ಅಂತ ಇವತ್ತು ರೈತರು ಅಲ್ಲಿದ್ದಾರೆ. ಯಾರು ಕೇಳೋದಿಕ್ಕಿಲ್ಲ, ಯಾರು ಒಂದ್ ಎಕರೆ ಮಂಜೂರು ಮಾಡಿಸ್ಕೊಡ್ಲಿಲ್ಲ. ಮನೆಗಳ ಮಂಜೂರಾತಿ ಇರ್ಬೋದು, ಸೈಟ್ ಮಂಜೂರಾತಿ ಇದ್ದು ಅವತ್ತಾದಂತ ಇವತ್ತು ಯಾವತ್ತಿಲ್ಲ. ಆ ಅವತ್ತು ಯಾರೇ ಹೋದ್ರು ಕೂಡ ಅಚ್ಚುಕಟ್ಟಾಗಿ ಕೆಲಸ ಆಗೋದು. ರಾಜಕಾರಣಿಗಂದ್ರೆ ಹಂಗಿರ್ಬೇಕು, ಅಧಿಕಾರಿಗಳು ಕಾಸು ಕೊಟ್ಟು ಕೆಲಸ ಮಾಡ್ಕೊಳ್ಳೋ ದಿನ ಬಂದಿದೆ. ನಮಗೆ ನಾಚಿಕೆ ಆಯ್ತು ಅದು ಹೇಳ್ಕೊಳಕ್ಕೆ. ಯಾಕಂದ್ರೆ ನಾವು ಮೂವತ್ತು ವರ್ಷ ಎಂಬತ್ತಾರರಿಂದ ರಾಜಕಾರಣದ ಬಂದಿರೋದು. ಸನ್ಮಾನ್ಯ ಸುಗ್ನಳ್ಳಿ ಶಿವನಗೌಡರು ಕಾಲದ ರಾಜಕಾರಣ ಬಂದಿರೋ. ನಾವೆಲ್ಲ ಹೋದ್ರೆ ಹಿಂಗೆ ಸಂಘಟನೆ ಇದ್ದಾರಲ್ಲ, ಹಸು ಟೋಲ್ ರೈತ ಸಂಘ ಇದ್ದಲ್ಲ, ಹಸು ಟೋಲ್ ಹಾಕೊಂಡು ಒಳಗಡೆ ಹೋದ್ರೆ ಖಾತೆ ಮಾಡ್ಕೊಟ್ಬಿಡು, ಕೆಲಸ ಮಾಡ್ಕೊಟ್ಬಿಡು. ಇವತ್ತು ಎಷ್ಟು ತಂದಿದ್ಯಪ್ಪ, ಏನ್ ತಂದಿದ್ಯಪ್ಪ ಅಂತಾನೆ. ಈಗ ನಾವು ಪ್ರತಿನಿಧಿಗಳು ನೋಡಕ್ಕೆ ಆಗೋದಿಲ್ಲ. ಹಾಗಾಗಿ ಏನಿವತ್ತು ಸನ್ಮಾನ್ಯ ನಗರಸಭೆ ಅಧ್ಯಕ್ಷರು ಸದಸ್ಯರು ಮಾಡಿದ್ರಿ, ಬಹಳ ಸಂತೋಷ. ಯಾಕಂದ್ರೆ ನಾವು ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಸಿಬ್ಬಂದಿಗಳು, ಸೆಕ್ರೆಟರಿಗಳು ಅಲ್ಲಿ ಬಂದಿದ್ರು. ನಮಗೂ ಯಾಕಂದ್ರೆ ನಾವು ಕೂಡ ವಿಶೇಷವಾಗಿ ನಾವು ಕೂಡ ನಮ್ಮ ಸ್ವಾರ್ಥ ಅನ್ನೋದಲ್ಲಿ ನಮ್ಮ ಸ್ವಾರ್ಥ ಅಂದ್ರೆ ಈಗ ನಾವು ಈ ಪ್ರಣಾಳಿಕೆ ಸೇರಿಸುವಾಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ರಾತ್ರಿ ಹನ್ನೆರಡು ಗಂಟೆ ನನಗೆ ಕರೆದ್ರು, ಪಕ್ಷಕ್ಕೆ ಕೆಲಸ ಮಾಡಬೇಕು ಅಂತ. ಕರೆದಾಗ ಹಣ ಎರಡು ರೂಪಾಯಿ ಪ್ರಣಾಳಿಕೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಮಾಡಬೇಕು ಅಂದೆ. ಅವ್ರು ಲಿಂಗಪ್ಪನವ್ರು ಕೇಳ್ಕೊಂಡು ಹಣ ಎರಡು ರೂಪಾಯಿ ನಾಲ್ಕು ರೂಪಾಯಿ ಸೇರಿಸ್ಕೊಡಿ, ದೊಡ್ಡಹಿರೇಗೌಡರು ಅನೇಕ ಮುಖಂಡರು ಎರಡು ರೂಪಾಯಿ ಸೇರಿಸಿದ್ರು. ಎರಡು ರೂಪಾಯಿ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಇವತ್ತೊಂದು ಲಕ್ಷ ಒಂದು ಕೋಟಿ ಲೀಟರ್ ದಿನಕ್ಕೆ ಎರಡು ಕೋಟಿ ರೂಪಾಯಿ ಆಯ್ತು. ರಮೇಶ್ ಕುಮಾರ್ಗೆ ಹೇಳಿ, ರಮೇಶ್ ಕುಮಾರ್ ಕಾಂಗ್ರೆಸ್ ಪಕ್ಷ ಚುನಾವಣೆ ಬಳಿಕ ಅಧ್ಯಕ್ಷ ಇದ್ರು. ಈ ರಮೇಶ್ ಕುಮಾರ್ಗೂ ಸಿ ಎಂ ಬಹಳ ಕ್ಲೋಸ್ ಸ್ನೇಹಿತರು. ಅವರು ಫೋನ್ ಮಾಡಿ ಹೇಳಿ ಡಿ ಕೆ ಶಿವಕುಮಾರ್ ಒತ್ತಡ ಹಾಕಿ ಅವತ್ತು ಎರಡು ರೂಪಾಯಿ ನಾಲ್ಕು ರೂಪಾಯಿ ಮಾಡ್ಕೊಟ್ರು. ಹತ್ತು ವರ್ಷ ಆಯ್ತು, ಇವತ್ತು ಒಂದು ಲೀಟರ್ಗೆ ಐದು ರೂಪಾಯಿ ಬರ್ತದೆ. ಅದ್ ಪೂರ್ ಪೂರ್ಕ ನಾನು ಕೇಳ್ಕೊಂಡೆ ಅಷ್ಟೇ, ನಾನು ಭಿಕ್ಷೆ ಕೇಳಿದೆ. ಲಿಂಗಪ್ಪನವ್ರು ಸೇರಿಸೋ ಪ್ರಯತ್ನ ಮಾಡಿದ್ರು, ಡಿ ಕೆ ಶಿವಕುಮಾರ್ ಮಾಡಿಸ್ಕೊಟ್ರು. ಹಾಗಾಗಿ ಲಿಂಗಪ್ಪನವ್ರಿಗೂ ಕೂಡ ಸಣ್ಣ ಕಾಣಿಕೆ ಇದೆ.